Hi friends, ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ, ಕ್ರಾಂತಿಗೆ ಮೊದಲ ವೀರ, ಅಪ್ಪಟ ದೇಶಪ್ರೇಮಿ, ಇತಿಹಾಸದಲ್ಲಿ ಮರೆಯಲಾಗದ ಶೂರ, ಮಹಾಮಾನವ, ಕನ್ನಡದ ಹೆಮ್ಮೆಯ ವೀರ, ಕಿತ್ತೂರ ಕಿಡಿ, ಚೆನ್ನಮ್ಮಳ ಬಲಗೈ ಬಂಟ, ಹಾಲು ಮತದ ಹುಲಿ, ರೋಗನ್ನವರ ಮನೆತನದ ಧೀರ, ಭರಮಣ್ಣನ ಹೆಮ್ಮೆಯ ಮಗ, Kitturu ಸಂಸ್ಥಾನದ ಆಶಾಕಿರಣ Sangolli rayanna ನ ಯಶೋಗಾಥೆ ತಿಳಿಸುವ ಶೌರ್ಯ ಭೂಮಿಯ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ರಾಕ್ ಗಾರ್ಡನ್ ಎಂದೇ ಕರೆಯಲ್ಪಡುವ ಈ ಸ್ಥಳ ಇರುವುದು ಬೆಳಗಾವಿ ಜಿಲ್ಲೆ Bailahongala ತಾಲೂಕಿನ Sangolli ಗ್ರಾಮದ ಹೊರವಲಯದಲ್ಲಿ. ಈ ಸ್ಥಳದಲ್ಲಿ Kitturu ಸಂಸ್ಥಾನದಲ್ಲಿ rayanna ನ ಪಾತ್ರದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಲಾಗಿದೆ.
ಕುರುಬರ ಕುಲದಾಗ ಹುಟ್ಟಿ ಕರುನಾಡ ಮಣ್ಣ ಮೆಟ್ಟಿ ಕಿತ್ತೂರ ನಾಡಿನ ಕೆರಳಿದ ಸಿಂಹ.
ಈ ಸ್ಥಳ ನೋಡಲು ನಾವು ಬೆಳಗಾವಿಯಿಂದ ಹೊರಟು Hirebagewadi, M K Hubballi, Itagi cross, ಹೊಸ ಹುಣಸಿಕಟ್ಟಿ, ತುರಮುರಿ ಮೂಲಕ Sangolli ಗ್ರಾಮದ ಹೊರವಲಯದಲ್ಲಿರುವ ಈ ಶೌರ್ಯ ಭೂಮಿಗೆ ತಲುಪಿದೆವು. ಈ ಶೌರ್ಯ ಭೂಮಿಯ ಪ್ರವೇಶ ದ್ವಾರದ ಮೂಲಕ ಒಳಸಾಗಿದರೆ ಭವ್ಯವಾದ Kitturu ಸಂಸ್ಥಾನದ ಅರಮನೆ ಕಾಣಸಿಗುತ್ತದೆ. ಇಂತಹ ಮೂರು ಅರಮನೆಗಳನ್ನು ಈ ಶೌರ್ಯ ಭೂಮಿಯಲ್ಲಿ ನೋಡಬಹುದು. ಈ ಒಂದು ಅರಮನೆಯಲ್ಲಿ ಕ್ರಿಸ್ತಶಕ ಸಾವಿರದ ಏಳುನೂರ ಎಪ್ಪತ್ತೆಂಟರಲ್ಲಿ ಗೋಕಾಕ ಪ್ರದೇಶವನ್ನು ವಶಪಡಿಸಿಕೊಂಡಿದ್ದಕ್ಕಾಗಿ ನಡೆದಂತಹ ಚಿನಗಿ ಕೊಳವಾಡ ಯುದ್ಧದಲ್ಲಿ Sangolli rayanna ನ ಅಜ್ಜ ರೋಗಪ್ಪ ತಾನು ತೋರಿದ ಶೌರ್ಯಕ್ಕಾಗಿ ಅಂದಿನ Kitturu ಸಂಸ್ಥಾನದ ಹತ್ತನೇ ತಲೆಮಾರಿನ ವೀರಪ್ಪಗೌಡ ದೇಸಾಯಿಯವರು ರೋಗಪ್ಪನಿಗೆ ಸಾವಿರ ಒಂಟೆಯ ಸರದಾರ ಎಂಬ ಬಿರುದನ್ನು ನೀಡಿ ಮತ್ತು ರಕ್ತಮಾನ್ಯ ಭೂಮಿಯನ್ನು ಬಹುಮಾನವಾಗಿ ಕೊಡುತ್ತಿರುವ ಸುಂದರ ಸ್ತಬ್ಧ ಕೆತ್ತನೆಗಳನ್ನು ನಾವಿಲ್ಲಿ ನೋಡಬಹುದು. ಇದು ರೋಗಪ್ಪ ಮತ್ತು ಅವರ ಕುಟುಂಬ ಸದಸ್ಯರು ತಮ್ಮ ಮನೆತನದ ಆರಾಧ್ಯ ದೇವರಾದ ಶ್ರೀ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವಂತಹ ದೃಶ್ಯ. ಇದಾದ ನಂತರ ನಾವು ನೋಡುವುದೇ rayanna ಹುಟ್ಟಿ ಬೆಳೆದ ಮನೆ. ಇಲ್ಲಿ rayanna ನ ಮನೆತನ ಕೇವಲ ಶೌರ್ಯ ಸಾಹಸಗಳಿಗೆ ಮಾತ್ರ ಹೆಸರುವಾಸಿಯಾಗದೆ ರೋಗನ್ನವರ ಮನೆ ಜನಸೇವೆಯ ಕೇಂದ್ರವಾಗಿತ್ತು. ಇದಕ್ಕೆ ಸಾಕ್ಷಿ ಎಂಬಂತೆ rayanna ನ ಅಜ್ಜ ರೋಗಪ್ಪ ನಾಟಿ ವೈದ್ಯನಾಗಿ, ಶೇತ ಸನದಿಯಾಗಿ, ಕೃಷಿಕನಾಗಿ ಜನಸೇವೆಯಲ್ಲಿ ತೊಡಗಿಕೊಂಡಂತಹ ಸಂದರ್ಭಗಳನ್ನು ನಾವಿಲ್ಲಿ ನೋಡಬಹುದು.
ಅಜ್ಜ ರೋಗಪ್ಪ ಎಷ್ಟು ಸಾಹಸಿಯಾಗಿದ್ದನೋ ಅವನ ಮಗ ಅಂದರೆ rayanna ನ ತಂದೆ ಭರಮಪ್ಪ ಅಷ್ಟೇ ಪರಾಕ್ರಮಿಯಾಗಿದ್ದ. ಕಿತ್ತೂರಿನ ದೊರೆ ಮಲ್ಲಸರ್ಜ ದೇಸಾಯಿ ಆಳ್ವಿಕೆಯಲ್ಲಿ ಕಿತ್ತೂರಿನ ನಾಡಿನ ಜನತೆಗೆ ತೊಂದರೆ ನೀಡುತ್ತಿದ್ದ ಕಂಟಕಪ್ರಾಯವಾಗಿದ್ದ ಹುಲಿಯೊಂದಿಗೆ ಸೆಣಸಾಡಿ ಆ ಹುಲಿಯನ್ನು ಕೊಂದು ಹೆಗಲ ಮೇಲೆ ಹೊತ್ತು ದೊರೆ ಮಲ್ಲಸರ್ಜನ ಆಸ್ಥಾನಕ್ಕೆ ತಂದಾಗ ಭರಮಪ್ಪನ ಈ ಸಾಹಸ ಮೆಚ್ಚಿದ ದೊರೆ ಮಲ್ಲಸರ್ಜ ರಕ್ತಮಾನ್ಯ ಭೂಮಿಯನ್ನು rayanna ನ ತಂದೆ ಭರಮಪ್ಪನಿಗೆ ಬಹುಮಾನವಾಗಿ ಘೋಷಿಸುತ್ತಾನೆ. ಹೀಗೆ ವ್ಯಾಘ್ರದೊಂದಿಗೆ ಹೋರಾಡಿ ದೊರೆ ಮಲ್ಲಸರ್ಜನಿಂದ ಬಹುಮಾನ ಪಡೆದ ಭರಮಪ್ಪನನ್ನು Sangolli ಗ್ರಾಮದ ಜನರು ಅದ್ದೂರಿಯಾಗಿ ಬರಮಾಡಿಕೊಂಡು ಹೆಗಲ ಮೇಲೆ ಹೊತ್ತು ಮೆರೆಸುವಂತಹ ಸಂದರ್ಭಗಳನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ರಕ್ತಮಾನ್ಯ ಭೂಮಿ ಎಂದರೆ ಏನು ಎಂಬುದರ ಬಗ್ಗೆ ತಿಳಿಯುವುದಾದರೆ, ತನ್ನ ರಕ್ತ ಚೆಲ್ಲಿ ಬಹುಮಾನವಾಗಿ ಪಡೆದಂತಹ ಭೂಮಿಯನ್ನು ರಕ್ತಮಾನ್ಯ ಭೂಮಿ ಎಂದು ಕರೆಯಲಾಗುತ್ತದೆ. ಈ ಭೂಮಿಗೆ ಯಾವುದೇ ರೀತಿಯ ಕಂದಾಯ ವಸೂಲಿ ಇರುವುದಿಲ್ಲ. ಇಂತಹ ಪರಂಪರಾಗತವಾಗಿ ಶೌರ್ಯ ಸಾಹಸಗಳಿಗೆ ಹೆಸರುವಾಸಿಯಾದಂತಹ ರೋಗನ್ನವರ ಮನೆತನದಲ್ಲಿ ತಂದೆ ಭರಮಪ್ಪ, ತಾಯಿ ಕೆಂಚಮ್ಮಳ ಉದರದಲ್ಲಿ ಕ್ರಿಸ್ತಶಕ ಸಾವಿರದ ಏಳುನೂರ ತೊಂಬತ್ತೆಂಟು ಜನವರಿ ಇಪ್ಪತ್ತಾರರಂದು ಎರಡನೇ ಮಗನಾಗಿ ಜನಿಸಿದ ಮಗುವಿಗೆ rayanna ಎಂದು ನಾಮಕರಣ ಮಾಡಿ ತೊಟ್ಟಿಲಿಗೆ ಹಾಕುವಂತಹ ಸಂದರ್ಭ ನೋಡುಗರಲ್ಲಿ ರೋಮಾಂಚನವೆನಿಸುತ್ತದೆ. ಬಾಲ್ಯದಲ್ಲಿ ತನ್ನ ಗೆಳೆಯರೊಂದಿಗೆ ಮಲಪ್ರಭಾ ನದಿಯಲ್ಲಿ ಈಜುವುದನ್ನು ಕಲಿತ rayanna ಕತ್ತಿ ವರಸೆ, ಗುಂಡು ಎಸೆಯುವುದು, ಕುಸ್ತಿಯಲ್ಲಿ ಹೀಗೆ ಅನೇಕ ಚಟುವಟಿಕೆಗಳಲ್ಲಿ ಪರಿಣಿತಿಯನ್ನು ಹೊಂದಿದ್ದ.
ಸಹ್ಯಾದ್ರಿ ಬೆಟ್ಟದ ಮ್ಯಾಗಿಂದ ಹರಿದು ಬರೋ ನೀರ್ನಾಗ ಮದ್ದಿನ ಗುಣ ಐತಿ, ಅದ ಮಲಪ್ರಭಾ ನದಿ.
ಹೀಗೆ rayanna ತನ್ನ ಬಾಲ್ಯಾವಸ್ಥೆಯಿಂದ ಹಲವಾರು ವಿದ್ಯೆಗಳನ್ನು ಕಲಿತು ಮುಂದೆ Kitturu ಸಂಸ್ಥಾನದ ಬಂಟನಾಗಿ ರಾಣಿ ಚೆನ್ನಮ್ಮಳಿಂದ ಖಡ್ಗವನ್ನು ಉಡುಗೊರೆಯಾಗಿ ಪಡೆಯುತ್ತಿರುವ ದೃಶ್ಯವನ್ನು ನೋಡಬಹುದು.
rayanna ಬಾಗಿಲು ಕಾಯುವ ಸಿಪಾಯಿ ಅಲ್ಲ, ಕಿತ್ತೂರ ಕಿಡಿ, ನನ್ನ ದತ್ತು ಪುತ್ರ.
ಇದೇ ಸಂದರ್ಭದಲ್ಲಿ ಕಿತ್ತೂರಿನ ಸಂಸ್ಥಾನಕ್ಕೆ ಮಕ್ಕಳಿಲ್ಲದ ಕಾರಣ ಕಿತ್ತೂರ ದೊರೆ ಮಲ್ಲಸರ್ಜ ಮರಣ ಹೊಂದಿದ ನಂತರ ಬೆಳಗಾವಿಯಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿನ ಮಾಸ್ತಮರಡಿ ಗ್ರಾಮದ ಬಾಳಗೌಡರ ಮಗ ಶಿವಲಿಂಗಪ್ಪನಿಗೆ ಮಲ್ಲಸರ್ಜ ಎಂದು ಮರುನಾಮಕರಣ ಮಾಡಿ ದತ್ತಕ ಪಡೆದು ಕಿತ್ತೂರಿನ ಮುಂದಿನ ದೊರೆಯೆಂದು ಘೋಷಿಸಲಾಯಿತು. ಈಗಲೂ ಸಹ ಮಾಸ್ತಮರಡಿಯಲ್ಲಿ ಬಾಳಗೌಡರ ಮನೆತನ ಇರುವುದನ್ನು ನೋಡಬಹುದು. ಹಾಗೆಯೇ ಕಿತ್ತೂರಿನ ದೊರೆ ಮಲ್ಲಸರ್ಜ ಹೇಗೆ, ಎಲ್ಲಿ, ಯಾವ ಕಾರಣಕ್ಕಾಗಿ ಮರಣ ಹೊಂದಿದ ಎಂಬ ಎಲ್ಲ ಸಂಗತಿಗಳನ್ನು ನಮ್ಮ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದು, ಅದನ್ನು ಸಹ ತಾವುಗಳು ನೋಡಬಹುದು. ಈಗ ದತ್ತುಪುತ್ರ ಶಿವಲಿಂಗಪ್ಪನಿಗೆ ಮಲ್ಲಸರ್ಜ ಎಂದು ಮರುನಾಮಕರಣ ಮಾಡಿ ಸಿಂಹಾಸನದ ಮೇಲೆ ಕೂರಿಸಿದಾಗ ಇದೇ ಸಂದರ್ಭದಲ್ಲಿ ಬ್ರಿಟಿಷರು ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಭಾರತದಲ್ಲಿ ಬ್ರಿಟಿಷ್ ರಾಣಿಯ ಆದೇಶದಂತೆ ಲಾರ್ಡ್ ಡೌಲ್ಹೌಸಿ ಜಾರಿಗೆ ತಂದಿರುತ್ತಾನೆ. ಆಗ ಅಂದಿನ ಧಾರವಾಡದ ಜಿಲ್ಲಾಧಿಕಾರಿ ತ್ಯಾಕರೆ ಚೆನ್ನಮ್ಮಳು ಪಡೆದ ದತ್ತಕವನ್ನು ಮಾನ್ಯ ಮಾಡುವುದಿಲ್ಲ. ಈ ವಿಚಾರವಾಗಿ ಚೆನ್ನಮ್ಮಳ ಬಳಿ ಬಂದ ತ್ಯಾಕರೆ ಹಾಗೂ rayanna ನ ವಿರುದ್ಧದ ಸಂಭಾಷಣೆಯ ಚಿತ್ರಣಗಳು ಎಂಥವರನ್ನೂ ಸಹ ಹುಬ್ಬೇರಿಸುವಂತೆ ಮಾಡುತ್ತವೆ. ಈ ವಿಚಾರವಾಗಿ ಧಾರವಾಡ ಜಿಲ್ಲಾಧಿಕಾರಿ ತ್ಯಾಕರೆ ಹಾಗೂ Kitturu ಸಂಸ್ಥಾನದ ಸೈನ್ಯದೊಂದಿಗೆ ಅಕ್ಟೋಬರ್ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಂದು ಯುದ್ಧ ಆರಂಭವಾಯಿತು. ಇದು ಮೊದಲ ಆಂಗ್ಲೋ Kitturu ಯುದ್ಧ. ಈ ಯುದ್ಧದಲ್ಲಿ ಅಮಟೂರು ಬಾಳಪ್ಪ ತ್ಯಾಕರೆಯನ್ನು ಕೊಲೆ ಮಾಡುತ್ತಾನೆ. ಅಲ್ಲದೆ ಕ್ಯಾಪ್ಟನ್ ಬ್ಲಾಕ್, ಲೆಫ್ಟಿನೆಂಟ್ ಡಯಟ್ ಮತ್ತು ಸಿವಿಲ್ ಎಂಬ ಅಧಿಕಾರಿಗಳೊಂದಿಗೆ ಬ್ರಿಟಿಷರ ಎಂಬತ್ತು ಜನ ಸೈನಿಕರನ್ನು ಈ ಯುದ್ಧದಲ್ಲಿ ಕೊಲ್ಲಲಾಯಿತು. ಹೀಗೆ ಸೂರ್ಯ ಮುಳುಗದ ಸಾಮ್ರಾಜ್ಯವೆಂದೇ ಹೆಸರಾಗಿದ್ದ ಬ್ರಿಟಿಷ್ ಸೈನ್ಯವನ್ನು ಕನ್ನಡದ ನೆಲದಲ್ಲಿ ಸೋಲಿಸಿ ಶರಣಾಗುವಂತೆ ಮಾಡಿದ ಐತಿಹಾಸಿಕ ಗೆಲುವನ್ನು ಕಿತ್ತೂರಿನ ಪ್ರಜೆಗಳು ಸಂಭ್ರಮಿಸುತ್ತಿರುವ ದೃಶ್ಯಗಳು ಕಣ್ಮನ ಸೆಳೆಯುತ್ತವೆ.
ನಾನು ಕಿತ್ತೂರ್ ಬಂಟ Sangolli rayanna ಬಂದೀನಿ.
ಇದಾದ ನಂತರ ಧಾರವಾಡ ಜಿಲ್ಲಾಧಿಕಾರಿ ತ್ಯಾಕರೆಯ ಕೊಲೆಯಿಂದ ಕಂಗಾಲಾಗಿದ್ದ ಡೆಕ್ಕನ್ ಪ್ರಾಂತ್ಯದ ಕಮಿಷನರ್ ಚಾಪ್ಲಿನ್ Kitturu ವಶಪಡಿಸಿಕೊಳ್ಳುವುದಕ್ಕಾಗಿ ಬೆಳಗಾವಿ, ಬಳ್ಳಾರಿ, ಮೈಸೂರು, ಪುಣೆ, ಸೊಲ್ಲಾಪುರಗಳಿಂದ ಸೈನ್ಯ ಕರೆಯಿಸಿ ಕಿತ್ತೂರಿನ ಮೇಲೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಮೂರರಂದು ಯುದ್ಧ ಸಾರಿದ. ಯಾವುದೇ ಸಿದ್ಧತೆ ಇಲ್ಲದ Kitturu ಸಂಸ್ಥಾನ ಎರಡನೇ ಆಂಗ್ಲೋ Kitturu ಯುದ್ಧದಲ್ಲಿ ಸೋಲಬೇಕಾಯಿತು. ಇದು Kitturu ಸಂಸ್ಥಾನದ ಸೇನಾಧಿಪತಿ ಗುರುಸಿದ್ದಪ್ಪ ರಾಣಿ ಚೆನ್ನಮ್ಮಳನ್ನು ಗುಪ್ತ ಮಾರ್ಗದ ಮೂಲಕ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಇದನ್ನರಿತ ಕಮಿಷನರ್ ಚಾಪ್ಲಿನ್ ಅವರನ್ನು ಬಂಧಿಸುವ ದೃಶ್ಯ. ಹೀಗಿರುವಾಗ ಕಿತ್ತೂರಿನ ನಂದಿಧ್ವಜ ಸಂರಕ್ಷಣೆಗೆ ನಿಂತಿದ್ದ rayanna ನ ತಂದೆ ಭರಮಪ್ಪನನ್ನು ಕೊಂದು ನಂದಿಧ್ವಜ ಆತನ ಮೇಲೆಸೆದು ಕಿತ್ತೂರಿನ ಮೇಲೆ ಬ್ರಿಟಿಷರು ತಮ್ಮ ಯೂನಿಯನ್ ಧ್ವಜ ಹಾರಿಸುವಂತಹ ದೃಶ್ಯವಿದು. ಒಂದು ಕಾಲದಲ್ಲಿ ಕಿತ್ತೂರಿನ ಜನತೆಗಾಗಿ ಹುಲಿಯೊಂದಿಗೆ ಸೆಣಸಾಡಿ ರಾಜನಿಂದ ಬಹುಮಾನ ಪಡೆದು ತನ್ನ ಜೀವಮಾನವನ್ನೇ ಕಿತ್ತೂರಿಗಾಗಿ ಮುಡಿಪಾಗಿಟ್ಟ ಕಿತ್ತೂರಿನ ಒಂದು ನಕ್ಷತ್ರ ಬ್ರಿಟಿಷರ ಕುತಂತ್ರದಿಂದ ಮಾಯವಾಯಿತು. ಈ ಯುದ್ಧದಲ್ಲಿ rayanna ನನ್ನು ಬಂಧಿಸಿ ಧಾರವಾಡದ ಜೈಲಿನಲ್ಲಿಡಲಾಗಿತ್ತು. ಐವತ್ತು ದಿನ ಜೈಲಿನಲ್ಲಿ ಕಳೆದ rayanna ಮತ್ತು ಆತನ ಸಂಗಡಿಗರು ಸಾವಿರದ ಎಂಟುನೂರ ಇಪ್ಪತ್ತೈದು ಜನವರಿ ಇಪ್ಪತ್ತ್ಮೂರರಂದು ಬಿಡುಗಡೆಯಾಗಿ ತಮ್ಮೂರಿಗೆ ಬರುವ ಸಂದರ್ಭದಲ್ಲಿ ತಮಗೆ ಸ್ಫೂರ್ತಿ ನೀಡಿದ ಹಾಗೂ ತಾವು ವೈಭವದಿಂದ ಜೀವನ ಕಳೆದ Kitturu ಕೋಟೆಯ ಸ್ಥಿತಿ ಕಂಡು rayanna ಮತ್ತು ಆತನ ಸಹಚರರು ಮರುಗುತ್ತಿರುವ ದೃಶ್ಯವನ್ನು ನೋಡಬಹುದು.
ಇದಾದ ನಂತರ ನಮಗೆ ಕಾಣಸಿಗುವುದು ಚೆನ್ನಮ್ಮಳನ್ನು Bailahongala ದ ಗೃಹ ಬಂಧನದಲ್ಲಿಟ್ಟಾಗ Sangolli rayanna ರಹಸ್ಯ ಮಾತುಕತೆಗಾಗಿ ಜಂಗಮ ವೇಷದಲ್ಲಿ ಚೆನ್ನಮ್ಮಳನ್ನು ಭೇಟಿಯಾದ ದೃಶ್ಯ.
rayanna, ನನ್ನ ಕಂದ, ನಾಡ ದೀಕ್ಷೆ ಪಡೆದ ನೀನು ಗುರು ದೀಕ್ಷೆ ಪಡೆದವರಿಗಿಂತಲೂ ಹೆಚ್ಚಿನವನು.
ಇದು ಚೆನ್ನಮ್ಮಳನ್ನು ಭೇಟಿಯಾದ ನಂತರ Sangolli rayanna ಬ್ರಿಟಿಷರ ವಿರುದ್ಧ ಸೇನೆ ಸಂಘಟಿಸುವ ಸಲುವಾಗಿ ಪಶ್ಚಿಮ ಘಟ್ಟದ ಕಾಡಿನ ಮಧ್ಯದಲ್ಲಿರುವ ಗುಹೆಯೊಂದರಲ್ಲಿ ಸಮಾಲೋಚನೆ ಮಾಡಿ ಹೋರಾಟದ ರೂಪರೇಷೆಗಳನ್ನು ಸಿದ್ಧತೆ ಮಾಡುತ್ತಿರುವ ಸಂದರ್ಭ. ಇಲ್ಲಿ ಸೈನಿಕರು ಬಂದೂಕುಗಳಿಗೆ ಮದ್ದು ತುಂಬುವ ತರಬೇತಿ, ಯುದ್ಧಕ್ಕೆ ಬೇಕಾದ ಬರ್ಚಿ, ಖಡ್ಗ, ಗುರಾಣಿಯಂತಹ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಸ್ತಬ್ಧ ಚಿತ್ರಗಳನ್ನು ನಿರ್ಮಿಸಿದ ಕಲಾವಿದನ ಕೈ ಚಳಕ ಕಣ್ಮನ ಸೆಳೆಯುತ್ತದೆ. ಇದಾದ ನಂತರ ನಾಲ್ಕು ವರ್ಷ ಎಂಟು ತಿಂಗಳುಗಳ ಕಾಲ Bailahongala ದ ಗೃಹ ಬಂಧನದಲ್ಲಿದ್ದ ರಾಣಿ ಚೆನ್ನಮ್ಮ ಸ್ವಾತಂತ್ರ್ಯದ ಕನಸು ಕಾಣುತ್ತಾ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡರಂದು ಲಿಂಗೈಕ್ಯರಾದಾಗ Sangolli rayanna ಮತ್ತು ಆತನ ಸಂಗಡಿಗರು ಸಮಾಧಿಗೆ ಬಂದು Kitturu ಸಂಸ್ಥಾನದ ಮರುಸ್ಥಾಪನೆಯ ಬಗ್ಗೆ ಪ್ರತಿಜ್ಞೆ ಮಾಡುತ್ತಿರುವ ಸಂದರ್ಭ ನೋಡಬಹುದು. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಇನಾಂ ಕಾಯ್ದೆಯ ಪ್ರಕಾರ ಹಿಂದೆ ರಾಜರಿಂದ ಮತ್ತು ಸಂಸ್ಥಾನಿಕರಿಂದ ಬಹುಮಾನವಾಗಿ ಕೊಟ್ಟಿರುವ ಕಂದಾಯರಹಿತ ಇನಾಂ ಭೂಮಿಗಳ ಮೇಲೆ ಕಂದಾಯ ಆಚರಣೆ ಮಾಡಲು ಸಂಪಗಾವಿಯ ಅಮಲದಾರ ಕೃಷ್ಣರಾವ್ ಆದೇಶದ ಮೇರೆಗೆ Sangolli ಯ ಕುಲಕರ್ಣಿ ಬಾಳಪ್ಪ rayanna ನ ಭೂಮಿ ಅಳೆದು ಮೂವತ್ತೈದು ರೂಪಾಯಿ ಕಂದಾಯ ನಿಗದಿಪಡಿಸಿದ. ಇದನ್ನು ನಿರಾಕರಿಸಿದ rayanna ಕುಲಕರ್ಣಿ ಬಾಳಪ್ಪನ ಮೇಲೆ ಹಲ್ಲೆ ನಡೆಸಿದ ಸಂದರ್ಭವಿದು. ಇದರಿಂದ ಕುಲಕರ್ಣಿ rayanna ನ ಮೇಲೆ ಆರೋಪ ಮಾಡಿ ಸಂಪಗಾವಿ ಅಮಲದಾರರ ಮೂಲಕ ಬಂಧಿಸಿ ಸಂಪಗಾವಿ ಪೊಲೀಸ್ ಠಾಣೆಯಲ್ಲಿಡಲಾಯಿತು. ಬಂಧನದಲ್ಲಿರುವ rayanna ನ ಸುದ್ದಿ ತಿಳಿದ ಕುಲಕರ್ಣಿ rayanna ನ ತಾಯಿ ಕೆಂಚಮ್ಮಳನ್ನು ಚಾವಡಿಗೆ ಕರೆಸಿ ಕಂದಾಯ ಕೊಡಲು ಒತ್ತಾಯಿಸಿದ. ಶೌರ್ಯ ಸಾಹಸದಿಂದ ಪಡೆದ ಭೂಮಿಗೆ ಕಂದಾಯ ಕೊಡಲು ನಿರಾಕರಿಸಿದ ಕೆಂಚಮ್ಮಳ ಬೆನ್ನ ಮೇಲೆ ಸುಂಕದ ಕಲ್ಲು ಹೊರೆಸುವ ಮೂಲಕ ಅವಮಾನಿಸಲಾಯಿತು.
ನನ್ನ ಮಗ rayanna ಬರ್ಲಿ, ನಿನ್ನ ಸಣ್ಣ ಹೊಡಿಸ್ತೀನಲ್ಲೇ, ನಿನ್ನ ಸಣ್ಣ ಹೊಡಿಸ್ತೀನಿ.
ಇದನ್ನು ತಿಳಿದ rayanna ಸಂಪಗಾವಿಯ ಪೊಲೀಸ್ ಠಾಣೆಯಿಂದ ತಪ್ಪಿಸಿಕೊಂಡು ಬಂದು ಕುಲಕರ್ಣಿಗೆ ಶಿಕ್ಷೆ ನೀಡುವ ಸಂದರ್ಭ ಅದ್ಭುತವಾಗಿ ಮೂಡಿಬಂದಿದೆ. ಈಗ ತಾವುಗಳು ನೋಡುತ್ತಿರುವುದು Sangolli rayanna ಬ್ರಿಟಿಷರ ವಿರುದ್ಧ ಸೇನೆ ಸಂಘಟಿಸುವ ಸಂದರ್ಭದಲ್ಲಿ ಹೈದರಾಬಾದ್ ಪ್ರಾಂತ್ಯಕ್ಕೆ ಸೇರಿದ ಸುರಪುರ ಸಂಸ್ಥಾನದ ಕೃಷ್ಣಪ್ಪ ನಾಯಕನ ಬಳಿ ಸಹಾಯ ಕೇಳಿಕೊಂಡು ಹೋಗುವ ಮುಂಚೆ ಭರಮನಾಯಕ ಎಂಬ ದರೋಡೆಕೋರನ ಜೊತೆ
ನಾ ನೀ ಅನ್ನೋ ಬಹಳ ಮಂದಿ ಬಂಟ್ರು ನನ್ನ ಮುಂದ ಮಣ್ಣು ಮುಖ್ಯಾರ.
ನಿನ್ನ ಬಂಟತನ ಏಟೈತಿ ಅಂತ ನಾನ್ ನೋಡಕ ಬೇಕು.
ಖಡ್ಗ ಕಾಳಗದಲ್ಲಿ ಹತ್ಯೆ ಮಾಡಿ ಕೃಷ್ಣಪ್ಪ ನಾಯಕನ ಬಳಿ ಹೋದಾಗ ಇದನ್ನು ಕಂಡ ನಾಯಕ ತನ್ನ ಮುನ್ನೂರು ಸೈನಿಕರ ಪಡೆಯನ್ನು Sangolli rayanna ನ ಸಹಾಯಕ್ಕೆಂದು ಕಳಿಸಿಕೊಟ್ಟನು. ಇದು ಬೆಳಗಾವಿ ತಾಲೂಕಿನ ಬಡಾಲ ಅಂಕಲಗಿ ಸಮೀಪದ ಕೌಲಗುಡ್ಡ ಎಂಬ ಸ್ಥಳದಲ್ಲಿ Kitturu ಸಂಸ್ಥಾನ ಸ್ವತಂತ್ರ ಎಂದು ಘೋಷಿಸುತ್ತಿರುವ ದೃಶ್ಯ. ಅದಾದ ನಂತರ ನಮಗೆ ಕಾಣಸಿಗುವುದೇ Kitturu ಸಂಸ್ಥಾನದ ದತ್ತುಪುತ್ರ ಮಲ್ಲಸರ್ಜನನ್ನು ಸ್ವಗ್ರಾಮವಾದ ಮಾಸ್ತಮರಡಿಗೆ rayanna ಆಗಮಿಸಿ ಕರೆದುಕೊಂಡು ಪಶ್ಚಿಮ ಘಟ್ಟದ ಮಧ್ಯದ ಹಂಡಿ ಬಡಗನಾಥ ಮಠಕ್ಕೆ ಬಂದು ಮಲ್ಲಸರ್ಜನನ್ನು ಶ್ರೀಗಳ ಸುಪರ್ದಿಗೆ ಒಪ್ಪಿಸುತ್ತಿರುವ ದೃಶ್ಯಗಳು. ಮುಂದೆ ಧಾರವಾಡ ಜಿಲ್ಲೆ ಬೀಡಿ ತಾಲೂಕಿನ ಅಮಲದಾರ್ ಕಚೇರಿ ಮುತ್ತಿಗೆ, ಖಾನಾಪುರ ಸೇನಾ ಠಾಣೆ ಮೇಲಿನ ದಾಳಿ, ನಂದಗಡ ಜಿಲ್ಲೆದಾರನ ಮೇಲಿನ ದಾಳಿ, ಇಟಗಿ ರೈತರಿಂದ ಕಂದಾಯ ವಸೂಲಿ, ಹಡಲಗಿ ಗ್ರಾಮ ದಹನ, ಬಾಪು ಭಂಡಾರಿಗೆ ಮರಣದಂಡನೆ, ಸಂಪಗಾವಿ ಅಮಲದಾರ ಕಚೇರಿಗೆ ಮುತ್ತಿಗೆ, ರಾಶಿ ಹಬ್ಬ, ಸಹಪಂಕ್ತಿ ಭೋಜನ, rayanna ನಿಗೆ Sangolli ಯಲ್ಲಿನ ಅದ್ಧೂರಿ ಸ್ವಾಗತದಂತಹ ದೃಶ್ಯಗಳನ್ನು ನೋಡಬಹುದು. ಇದು Sangolli ಟಪಾಲ್ ರನ್ನರ್ಗಳ ಮೇಲೆ ಹಲ್ಲೆ ನಡೆಸಿ ಬ್ರಿಟಿಷರ ಪತ್ರಗಳನ್ನು ಸುಟ್ಟು ಹಾಕುತ್ತಿರುವ ದೃಶ್ಯಗಳು.
ಈ ನಾಡ ಸೇವಕ ಸೇವೆನೇ ಇವನ ಕಾಯಕ.
ಇದು ಧಾರವಾಡ ಜಿಲ್ಲಾಧಿಕಾರಿ ನಿಸ್ಬತ್ನಿಂದ ಐದು ನೂರು ರೂಪಾಯಿಗೆ Sangolli rayanna ನ ಹತ್ಯೆಗೆ ಸುಪಾರಿ ಪಡೆದ ಹಳಿಯಾಳ ಪರಿಶಾನ ರುಂಡವನ್ನು ಕತ್ತರಿಸುವ ದೃಶ್ಯ. ಇದಾದ ನಂತರ ಸಾವಿರದ ಎಂಟುನೂರ ಮೂವತ್ತು ಜನವರಿ ಇಪ್ಪತ್ತೊಂದರಂದು ಧಾರವಾಡ ಜಿಲ್ಲೆ ಬೀಡಿ ತಾಲೂಕಿನ ಗುಂಡೋಳಿ ಎಂಬ ಊರಿನ ಮೇಲೆ ನಡೆದ ನೇರ ಯುದ್ಧ, ಸಾವಿರದ ಎಂಟುನೂರ ಮೂವತ್ತು ಫೆಬ್ರವರಿ ಎಂಟರಂದು Kitturu ಕೋಟೆಯ ಮೇಲೆ ಮುತ್ತಿಗೆ ಹಾಕಿದಂತಹ ಕಲಾಚಿತ್ರಗಳನ್ನು ಕಾಣಬಹುದು. ಇದು Sangolli rayanna ನ ತಂಗಿ ಮಾಯಾವಳ ಹೆರಿಗೆಯಾದ ನಂತರ ಮಾಳಕುರಿಗೆ ಬಂದಾಗ ಈ ವಿಷಯ ತಿಳಿದ ಬ್ರಿಟಿಷ್ ಸೇನೆ ಮನೆಯ ಮೇಲೆ ಗುಂಡಿನ ದಾಳಿ ನಡೆಸುವಂತಹ ದೃಶ್ಯ. ಈ ದಾಳಿಯಲ್ಲಿ rayanna ನ ತಂಗಿ ಮಾಳವ್ವನ ಬಲಿದಾನವಾಗುತ್ತದೆ.
ಇದಾದ ನಂತರ ಧಾರವಾಡ ಜಿಲ್ಲಾ ಕಚೇರಿಯಲ್ಲಿ rayanna ನ ಬಂಧನಕ್ಕೆ ಸಂಚು ರೂಪಿಸುತ್ತಿರುವುದು, ಕೋದಾನಪುರ ಲಿಂಗನಗೌಡ ಮತ್ತು ನೇಗಿನಹಾಳದ ವೆಂಕನಗೌಡ ಹಾಗೂ rayanna ನ ಆತ್ಮೀಯ ಗೆಳೆಯ ಲಕ್ಕಪ್ಪ ಮತ್ತಿತರರು rayanna ನ ತಂಡ ಸೇರುತ್ತಿರುವ ದೃಶ್ಯಗಳನ್ನು ಕಾಣಬಹುದು. ಮುಂದೆ ನಾವು ನೋಡುತ್ತಿರುವುದೇ Sangolli rayanna ನನ್ನು ಮೋಸದಿಂದ ಸೆರೆ ಹಿಡಿಯುತ್ತಿರುವ ದೃಶ್ಯ. ಸಾವಿರದ ಎಂಟುನೂರ ಮೂವತ್ತು ಏಪ್ರಿಲ್ ಎಂಟರಂದು ಧಾರವಾಡ ತಾಲೂಕಿನ ಡೋರಿ ಗ್ರಾಮದ ಹಳ್ಳದಲ್ಲಿ Sangolli ರಾಯಣ್ಣ ಸ್ನಾನ ಮಾಡುತ್ತಿರುವ ಸಂದರ್ಭ ಪಟದಮ್ಮನವರ ಲಕ್ಕಪ್ಪ rayanna ನ ಖಡ್ಗ ತೆಗೆದುಕೊಂಡು ಓಡುತ್ತಿರುವುದು, ಆಂಗ್ಲರ ಸೇನೆ ಹಳ್ಳವನ್ನು ಸುತ್ತುವರೆದು rayanna ನನ್ನು ಬಂಧಿಸುತ್ತಿರುವ ದೃಶ್ಯವಿದು.
Kitturu ಸ್ವತಂತ್ರ ಮಾಡ್ಬೇಕು ಅಂತ ಸಂಕಲ್ಪ ತೊಟ್ಟಿರೋ ಗಂಡೆದೆ ಗುಂಡಿಗೆ ಇರೋ ಗಂಡು ಭೂಮಿ ನಮ್ದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧವಾಗಿ.
ಮುಂದೆ ಏಪ್ರಿಲ್ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಮೂವತ್ತರಂದು ಅಮಲದಾರರ ಮುಂದೆ ಹಾಜರುಪಡಿಸಿ ಹತ್ತೊಂಬತ್ತು ಮೇ ಸಾವಿರದ ಎಂಟುನೂರ ಮೂವತ್ತರಂದು ಸಹಾಯಕ ನ್ಯಾಯಾಧೀಶರ ಮುಂದೆ ತಪ್ಪೊಪ್ಪಿಗೆ ಪತ್ರಕ್ಕೆ ಸಹಿ ಪಡೆಯುತ್ತಿರುವ ದೃಶ್ಯಗಳನ್ನು ಕಾಣಬಹುದು.
ರಾಮಾಯಣ ಮಹಾಭಾರತ ಅನ್ನೋ ಕಾವ್ಯಗಳು ಹುಟ್ಟಿರೋ ಪುಣ್ಯ ಭೂಮಿ ಇದು.
ಇದು Sangolli ರಾಯಣ್ಣ ಮತ್ತು ಸಹಚರರ ಮೇಲೆ ಘೋರ ಆರೋಪ ವ್ಯಕ್ತಪಡಿಸಿ ವಿಚಾರಣೆಗೆ ವಿಶೇಷ ನ್ಯಾಯಾಲಯ ರಚಿಸಿ ಜೆ ವಿ ಎಂಡರ್ಸನ್ನನ್ನು ವಿಶೇಷ ನ್ಯಾಯಾಧೀಶರನ್ನಾಗಿ ನೇಮಿಸಿ ಇಪ್ಪತ್ತು ಮೇ ಸಾವಿರದ ಎಂಟುನೂರ ಮೂವತ್ತರಿಂದ ಮೂವತ್ತು ಡಿಸೆಂಬರ್ ಸಾವಿರದ ಎಂಟುನೂರ ಮೂವತ್ತರ ಏಳು ತಿಂಗಳು ಹತ್ತು ದಿನಗಳ ಕಾಲ ಸುದೀರ್ಘ ವಿಚಾರಣೆ ನಡೆಸುತ್ತಿರುವ ದೃಶ್ಯ.
ನಿಮಗ್ ಭಾಷೆ ಗೊತ್ತಿಲ್ದ ಕಾಲದಾಗ ಇಲ್ಲಿ ಗ್ರಂಥಶಾಸ್ತ್ರ ಹುಟ್ಟೈತ್ರಿ, ಗ್ರಂಥಶಾಸ್ತ್ರ.
ಮುಂಬೈ ಗವರ್ನರ್ ಮಂಡಳಿ Sangolli rayanna ನ ಸಹಿತ ಏಳು ಜನರಿಗೆ ಗಲ್ಲು ಶಿಕ್ಷೆ, ಆರು ಜನರಿಗೆ ಜೀವಾವಧಿ ಶಿಕ್ಷೆ, ನಾಲ್ಕುನೂರು ಜನರಿಗೆ ಸಾದಾ ಶಿಕ್ಷೆ ವಿಧಿಸಿ ತೀರ್ಪು ನೀಡಲಾಯಿತು. ಇದು ಕಿತ್ತೂರ ಬಂಟ, Krantiveera, ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಅಡಿಗಲ್ಲಿಟ್ಟ ಧೀರ ಕಿತ್ತೂರ ಕಿಡಿ Sangolli rayanna ನನ್ನು ಜನವರಿ ಇಪ್ಪತ್ತಾರು ಸಾವಿರದ ಎಂಟುನೂರ ಮೂವತ್ತೊಂದರಂದು ಸಾರ್ವಜನಿಕವಾಗಿ ನಂದಗಡದ ಹೊರವಲಯದಲ್ಲಿರುವ ಆಲದ ಮರಕ್ಕೆ ಮರಣದಂಡನೆ ಶಿಕ್ಷೆ ವಿಧಿಸುತ್ತಿರುವ ದೃಶ್ಯ.
Sangolli rayanna ನ ಸಹಚರರಾದಂತಹ ಬಸ್ತವಾಡದ ಬಾಳಪ್ಪ ನಾಯಕ, ಹನಬರಟ್ಟಿಯ ಬಸಲಿಂಗಪ್ಪ, ಬೆಳವಡಿಯ ಕರಬಸಪ್ಪ, ಹೊಗರ್ತಿಯ ಭೀಮ, ಸಂಗ್ರೇಶಕೊಪ್ಪದ ಕೆಂಚಪ್ಪ, ಸುತಗಟ್ಟಿಯ ಅಪ್ಪೋಜಿ ನಾಯಕರನ್ನು ಸಹ ಗಲ್ಲಿಗೇರಿಸುತ್ತಿರುವ ದೃಶ್ಯವನ್ನು ನೋಡಬಹುದು.
ನೆನಪಾಗತೈತಿ ನನ್ನ ಗುರುವೇ, ಶಿವನ ಪಾದ ನೀ ಸೇರಿರುವೆ.
Sangolli rayanna ನ ಬಲಿದಾನದೊಂದಿಗೆ Kitturu ನ್ನು ಬ್ರಿಟಿಷರಿಂದ ಸ್ವಾತಂತ್ರ್ಯಪಡಿಸಬೇಕೆನ್ನುವ ದೀಪ ಆರಿಹೋಯಿತು. ಇದು ನಂದಗಡದಲ್ಲಿ ಬೀಚಗತ್ತಿಯ ಚನ್ನಬಸಪ್ಪ rayanna ನ ಸಮಾಧಿಯ ಮೇಲೆ ಆಲದ ಮರ ನೆಡುತ್ತಿರುವ ದೃಶ್ಯ. ಇಂದಿಗೂ ಸಹ ನಂದಗಡದ ಚವ್ಹಾಣ ಮನೆತನದವರು ಈ ಸಮಾಧಿಗೆ ಪ್ರತಿದಿನ ಪೂಜೆ ಸಲ್ಲಿಸುತ್ತಾರೆ. ಇದು Sangolli ಗ್ರಾಮದಲ್ಲಿ rayanna ಕುಳಿತುಕೊಳ್ಳುತ್ತಿದ್ದ ಕಟ್ಟೆಗೆ Sangolli rayanna ಕಟ್ಟೆ ಎಂದು ನಾಮಕರಣ ಮಾಡಿ ಕಟ್ಟೆಯ ಮೇಲೆ rayanna ತಾಲೀಮಿಗೆ ಬಳಸಿದ ಲೋಡು ಮತ್ತು ಶಕ್ತಿಗಲ್ಲು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸುತ್ತಿರುವ ದೃಶ್ಯ. ಇಂದಿಗೂ ಸಹ Sangolli ಗ್ರಾಮದಲ್ಲಿ ಡೊಳ್ಳಿನ ಮನೆತನದವರು ಪ್ರತಿದಿನ ಪೂಜೆ ಸಲ್ಲಿಸಿಕೊಂಡು ಬರುತ್ತಿದ್ದಾರೆ. ಇದು Sangolli ಯಲ್ಲಿ rayanna ನ ಪ್ರತಿಮೆ ನಿರ್ಮಿಸಿ ಪ್ರತಿ ವರ್ಷ ದವನದ ಹುಣ್ಣಿಮೆಯಂದು, ಅಂದರೆ ಚೈತ್ರ ಪೂರ್ಣಿಮೆಯಂದು ಬೀರೇಶ್ವರ ಜಯಂತಿಯ ದಿನದಂದು rayanna ನ ಜಾತ್ರೆ ಆರಂಭಿಸಿದ ಚಿತ್ರಣವಾಗಿದೆ. ಈ ಜಾತ್ರೆಯಲ್ಲಿ ಬ್ರಿಟಿಷರಿಗೆ ಬೀರಪ್ಪ, ಊರವರಿಗೆ ರಾಯಪ್ಪ ಎಂಬುದು ಊರ ಜನರ ಘೋಷಣೆಯಾಗಿತ್ತು. ಚರಿತ್ರೆ ತಿಳಿದವರು ಈ ದೃಶ್ಯಾವಳಿಗಳನ್ನು ಕಂಡಾಗ ಕಣ್ಣಂಚಿನಲ್ಲಿನ ನೀರೊರೆಸಿಕೊಳ್ಳುವುದಂತೂ ಖಂಡಿತ. ಇದಿಷ್ಟು ಬೆಳಗಾವಿ ಜಿಲ್ಲೆ Bailahongala ತಾಲೂಕಿನ Sangolli ಗ್ರಾಮದ ಶೌರ್ಯ ಭೂಮಿಯಲ್ಲಿ ನಾವು ಕಂಡಂತಹ ದೃಶ್ಯಾವಳಿಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವ ಸಣ್ಣ ಪ್ರಯತ್ನ. ಬೆಳಗಾವಿಯಿಂದ ಹೊರಟ ನಾವು ಎಂ ಕೆ ಹುಬ್ಬಳ್ಳಿಯಲ್ಲಿ ಜಗಜ್ಯೋತಿ ಬಸವೇಶ್ವರರ ಧರ್ಮಪತ್ನಿ ಗಂಗಾಂಬಿಕೆಯವರ ಐಕ್ಯ ಸ್ಥಳವನ್ನು ಮಲಪ್ರಭಾ ನದಿಯ ಮಧ್ಯದಲ್ಲಿ ನೋಡಬಹುದು. ಅದೇ ರೀತಿ ತುರಮುರಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಗಿರೀಶ್ ಕಾರ್ನಾಡ್ ನಿರ್ದೇಶನದ ನಟ ಶಂಕರ್ನಾಗ್ ಅಭಿನಯದ ಮೊದಲ ಚಲನಚಿತ್ರ ಒಂದಾನೊಂದು ಕಾಲದಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಯಾದ ಸಂಗ್ಯಾ ಬಾಳ್ಯ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಎಸ್ ನಾರಾಯಣ್ ನಿರ್ದೇಶನದ ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ಶ್ರುತಿ ಅಭಿನಯದ ವೀರಪ್ಪ ನಾಯಕ ಚಲನಚಿತ್ರಗಳು ಚಿತ್ರೀಕರಣಗೊಂಡ ಗೌಡರ ವಾಡೆ ಎಂದೇ ಕರೆಯಲ್ಪಡುವ ಮನೆಯನ್ನು ನೋಡಬಹುದು. ಇನ್ನು Sangolli ಯು ಬೆಳಗಾವಿಯಿಂದ ಐವತ್ತು ಕಿಲೋಮೀಟರ್, ಧಾರವಾಡದಿಂದ ನಲವತ್ತೇಳು ಕಿಲೋಮೀಟರ್, Bailahongala ದಿಂದ ಹದಿನಾರು ಕಿಲೋಮೀಟರ್, ವಿಜಯಪುರದಿಂದ ನೂರ ತೊಂಬತ್ತಾರು ಕಿಲೋಮೀಟರ್, ಬಾಗಲಕೋಟೆಯಿಂದ ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ.
Krantiveera Sangolli Rayanna Bengaluru link express.
ಇದಿಷ್ಟು Krantiveera Sangolli rayanna ನ ಜೀವನ ಚರಿತ್ರೆ ತಿಳಿಸುವಂತಹ ಶೌರ್ಯ ಭೂಮಿ ಅಥವಾ ರಾಕ್ ಗಾರ್ಡನ್ ಎಂದು ಕರೆಯಲ್ಪಡುವ ಸ್ಥಳದ ಬಗೆಗಿನ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.